ನೀವು ನನ್ನನ್ನು ಮದುವೆ ಆಗಬೇಕು, ಇಲ್ಲ ಅಂದರೆ ನಿಮ್ಮ ಫೋಟೋಸು ವೀಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು ಒಂದು ಕೋಟಿ ಆಫರ್ ಮಾಡ್ತಾನೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತು ಈ ಮಾನಿಯ ಶೆಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಇನ್ನೊಂದು ಮುಮ್ತಾಜ್ ಅಲ್ಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಇನ್ನು ಹನಿ ಟ್ರ್ಯಾಪ್ ಅನ್ನೋ ಹೆಸರು ಕೇಳಿದ್ರೆ ದಕ್ಷಿಣ Kannada ಬೆಚ್ಚಿ ಬೀಳ್ಬೇಕು. ನನ್ನ ಹೆಸರು ಅಡ್ವೊಕೇಟ್ ಸೌದಾ ಅಂತ, ಬೆಂಗಳೂರಿಂದ ಈ ಕೇಸ್ ಹ್ಯಾಂಡಲ್ ಮಾಡ್ತಾ ಇರುವಂಥ ಅಡ್ವೊಕೇಟು. ಇವರು ಅಶ್ರಫ್ ತಾವರ ಕಡನ್ ಅಂತ ಕೇರಳ ಮೂಲದ ಗಲ್ಫ್ ಉದ್ಯಮಿ. ಇವರಿಗಾಗಿದೆ ಮೋಸ ಮಾಡಿ ವಂಚನೆ ಮಾಡಿ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಇವತ್ತು ಇವರನ್ನು ನಾವು ಪ್ರೆಸ್ ಮೀಟಿಗೆ ಕರೆಸಿದ್ದು. ಮೊದಲಾಗಿ ಹನಿ ಟ್ರ್ಯಾಪ್ ಅಂದರೆ ಇವರಿಗೆ ಏನು ಮಾಡ್ತಾರೆ ಅಂದರೆ, ಇವರು ಐವತ್ಮೂರು ವರ್ಷ, ಕೇರಳದಿಂದ ಮದುವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದುವೆ ಆಗಿದೆ, ಮೂರು ಮಕ್ಕಳುಂಟು, ಇವರ ಹೆಂಡತಿಗೆ ಹುಷಾರಿಲ್ಲ, ಹನಿ ಟ್ರ್ಯಾಪ್ ಮಾಡಬೇಕು ಅಂತಲೇ ಕಾಯ್ತಿರುವಂಥ ಅವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತೇಳಿ ಇವರನ್ನು ಮೊದಲಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಸಿಟಿ ಸೆಂಟರ್ ಸಿಟಿ ಸೆಂಟರ್ ಅಂತ ಇವರು ಹೇಳ್ತಾರೆ, ಮಂಗಳೂರಲ್ಲಿ ಒಂದು ಸಿಟಿ ಸೆ ಸಿಟಿ ಮಾಲ್ ಅಂತ ಮಂಗಳೂರಿಂದ, ಅಲ್ಲಿಗೆ ಕರೆಸ್ಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ, ಅವಳ ಅಮ್ಮ ಜುಬೈದ, ಮತ್ತು ಈ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶಫಿಯಾ, ಮಾನಿ ಶಫಿಯಾ ಮತ್ತು ಬಶೀರ್, ಮೊಹಮ್ಮದ್ ಬಶೀರ್ ಅಂತ, ಮೂಲತಃ ವಿಟ್ಲದವನು ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಇವರು ಸೆಪ್ಟೆಂಬರ್ ಟ್ವೆಂಟಿ ಫೋರ್ ಸೆಪ್ಟೆಂಬರಲ್ಲಿ ಹೆಣ್ಣು ನೋಡ್ಲಿಕ್ಕೋಸ್ಕರ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತು ಈ ಮಾನಿಯ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಮತ್ತೇನು ಮಾಡ್ತಾರೆ ಇವರು, ನನಗಿದು ಕೇರಳ ಮೂಲದ ಹೆಣ್ಣಲ್ಲಲ್ವಾ ಅಂತ ಹೇಳಿಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ ಅವರ ಅಮ್ಮ ಜುಬೈದಾ ಇವ್ರು ಏನು ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದುವೆ ಆಗಬೇಕು, ಇಲ್ಲ ಅಂದರೆ ನಿಮ್ಮ ಫೋಟೋಸು ವೀಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಒಂದು ಕೋಟಿ ರೂಪಾಯಿ ಆಫರ್ ಇಡ್ತಾರೆ ಫಸ್ಟಿಗೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು ಒಂದು ಕೋಟಿ ಆಫರ್ ಮಾಡ್ತಾನೆ. ಫಸ್ಟಿಗೆ ಇವರನ್ನು ಕರೆಸುವುದು ಇವರೆಲ್ಲಿ ಅಂದರೆ ವಿಟ್ಲಕ್ಕೆ. ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ ಐದು ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ. ವಿಟ್ಲಕ್ಕೆ ಬಂದ್ಬಿಟ್ಟು ಅಲ್ಲಿ ಆಗಿದೆ ಇವರಿಗೆ ಅವರು ಹೊಡೆದದ್ದು. ಮೊದಲಿಗೆ ಹೊಡಿತಾರೆ, ಇವರ ಕೈಯಲ್ಲಿರುವಂಥ ಐದು ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂಥ ಐದು ಜನರದ್ದು ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ. ನಂತರದಲ್ಲಿ ಇವರು ಹೀಗೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬೇರೆ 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 ಅಕೌಂಟ್ ಟ್ರಾನ್ಸ್ಫರ್ ಬೇರೆ ಬೇರೆ ಯಾರು ಕೊಡ್ತಾರೆ, ಈ ಬಶೀರ್, ಮಾನಿ ಶೆಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ ಇವರು ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, ಇಪ್ಪತ್ತು ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ನೆಕ್ಸ್ಟ್ ಇವರಿಗೆ ಏನಾಗುತ್ತೆ, ಇದು ನನ್ನನ್ನು ಫ್ರಾಡ್ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವರಿಗೊಂದು ಅರಿವು ಆಗ್ಲಿಕ್ಕೋಸ್ಕರ ಇವ್ರೇನು ಮಾಡ್ತಾರೆ, ಪುನಃ ಈ ಶೆಫಿ ಏನು ಮಾಡ್ತಾಳೆ, ಬೇರೆ ಹೆಸರಲ್ಲಿ ಇವ್ರಿಗೆ ಕಾಲ್ ಮಾಡ್ತಾಳೆ. ಅದೇ ಆಗಿದೆ ಅವಳ ಹೊಸ ಹೆಸರು ಸಬೀನಾ ಬಾನು ಅಂತ. ಈ ಮಾನಿ ಶೆಫಿಯನ ಹೊಸ ಹೆಸರು ಸಬೀನಾ ಬಾನು ಅಂತ. ಅವಳು ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮನ್ನು ಹೀಗೀಗೆ ಟ್ರ್ಯಾಪ್ ಮಾಡಿದ್ದಾರೆ, ವಿಷಯ ಹೀಗೀಗೆ ಅಲ್ಲ, ನಮಗೆ ನೀವು ಇಷ್ಟು ದುಡ್ಡು ಕೊಟ್ಟಿದ್ದೀರಲ್ಲ ಬನ್ನಿ ಅಂತೇಳಿ ಇವರನ್ನು ಕರೆಸ್ಕೊಳ್ತಾಳೆ. ನಿಮ್ಮ ವಿಡಿಯೋ ಏನುಂಟು ತೋರಿಸ್ತೇನೆ ಅಂತ. ಅವಾಗ ಇವರಲ್ಲಿಗೆ ಹೋದಾಗ ಪುನಃ ಇವಳು ಏನು ಮಾಡ್ತಾಳೆ, ನಾನೇ ಇವರು ಹೋದ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ ಇದು ಮಾನಿ ಶೆಫಿಯಾನೇ, ಇವಳು ಸಬೀನಾ ಬಾನು ಅಲ್ಲ ಅಂತ. ಇವಳು ಇವರಿಗೆ ಸಬೀನಾ ಬಾನು ಎನ್ನೋ ಹೆಸರಲ್ಲಿ ಕರೆಸ್ತಾಳೆ. ಕರೆಸಿದ ನಂತರ ಇವ್ರೇನು ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಪುನಃ ವಾಪಸ್ ಇವರು ಕೇರಳಕ್ಕೆ ಹೋಗ್ತಾರೆ. ಕೇರಳಕ್ಕೆ ಹೋದಾಗ ಅವಳು ಪುನಃ ಡಿಮ್ಯಾಂಡ್ ಮಾಡ್ತಾಳೆ. ಅವಳೊಂದು ಅಕೌಂಟ್ ಕಳಿಸ್ತಾಳೆ, ಜಾನ್ವಿ ರಾಜ್ ಅನ್ನೋ ಅಕೌಂಟು, ಮತ್ತೆ ಶಬೀನಾ ಬಾನು ಅಂತ. ಅದಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಇವ್ರು ಇಡ್ತಾರೆ. ನೆಕ್ಸ್ಟ್ ಇವ್ರು ಏನು ಮಾಡ್ತಾರೆ, ಈ ನನ್ನ ಫೋಟೋಸು ವೀಡಿಯೋಸು ಎಲ್ಲಿಯಾದರೂ ಲೀಕ್ ಆಗುತ್ತೆ ಅಂತ ಭಯದಲ್ಲಿ ಈ ಒಂದು ವರ್ಷನೂ ಸುಮ್ಮನೆ ಇರ್ತಾರೆ. ಒಂದು ಬಿಫೋರ್ ಒನ್ ಮಂತಿಗಿಂತ ಮುಂಚೆ ಪುತ್ತೂರಿಗೆ ಬರ್ತಾರೆ. ಪುತ್ತೂರಿಗೆ ಬಂದುಬಿಟ್ಟು ಸಂಪ್ಯ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅಂದರೆ ಒಂದು ಎನ್ ಸಿ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಇವರನ್ನು ಕನ್ವಿನ್ಸ್ ಮಾಡಲಿಕ್ಕೆ ಹೊರಗಡೆಯಿಂದ ಬಶೀರ್ನ ಪರವಾಗಿ ಒಬ್ರು ಬರ್ತಾರೆ. ಒಬ್ರು ಅಂದರೆ ತುಂಬ ಜನ ಅಲ್ಲಿದ್ದು ಕಮ್ಯುನಿಟಿ ಸ್ವಲ್ಪ ಲೀಡರ್ಸ್ಗಳು ಬಂದುಬಿಟ್ಟು ಹೇಳ್ತಾರೆ, ಇಲ್ಲ ನೀವು ಕೇಸ್ ಕೊಡಬೇಡಿ, ನಾವು ಇದನ್ನು ಮಾತುಕತೆ ಮುಖಾಂತರ ಇದು ವಿಚಾರಿಸಿ ತಿಳಿಸ್ತೇವೆ, ಇದೊಬ್ರದ್ದು ಮಾನ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಇವರಿಗೆ ಭಯಪಡಿಸ್ತಾರೆ. ಯಾರಂದ್ರೆ ಹೊರಗಡೆಯಿಂದ ಬಂದ ಜನ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಯಾರು ಅಂತ ಹೇಳಿದ್ದೀನಿ ನಾನು ಅವ್ರ ಜೊತೆನೆ. ಬಂದ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನೋ ಪ್ರೆಷರ್ ಮಾರ್ನಿಂಗ್ ನೈನಿಂದ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ತನಕ ಸೆವೆನ್ ಓ ಕ್ಲಾಕ್ ತನಕ ಇವರಿಗೆ ಪ್ರೆಷರ್ ಹಾಕ್ತಾರೆ, ಎಫ್ ಐ ಆರ್ ಮಾಡುವಂಥ ಕೇಸನ್ನು ಹಿಂತಗೊಳ್ಳಿ ಅಂತ. ಆ ಪ್ರೆಷರ್ ಇದು ಯಾರ್ಯಾರ ಹೆಸರು ಅಂತ ನಾನು ಇವಾಗ ಮೀಡಿಯಾ ಮುಂದೆ ಹೇಳಲಿಕ್ಕಾಗೋದಿಲ್ಲ, ಪೊಲೀಸ್ನವ್ರ ಹತ್ರ ಈ ವಿಷಯ ಏನು ಅಂತ ಹೇಳಿದ್ದೀನಿ. ನೆ ನಂತರ ಏನು ಮಾಡ್ತಾರೆ ಅಂದರೆ ಇವರು ಹೋಗ್ತಾರೆ, ಆಯಿತು ಅಂತ ಹೇಳಿಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು ಹದಿನೈದು ದಿವಸ ಬಿಟ್ಟು ಈ ಶಫಿಯಾ ಮತ್ತು ಈ ಬಶೀರ್ ಏನು ಮಾಡ್ತಾರೆ ಅಂದರೆ ಇವರ ಹೆಂಡತಿಗೆ ವೀಡಿಯೋಸ್ ಕಳಿಸ್ತಾರೆ. ಇವರ ವಿಡಿಯೋ ಅಲ್ಲ, ಬೇರೆ ಒಂದು ಖಾಸಗಿ ವಿಡಿಯೋ, ಬೇರೆ ಯಾರ್ದೋ ಇಟ್ಟಂಥ ಖಾಸಗಿ ವಿಡಿಯೋನ ಕಳಿಸ್ಬಿಟ್ಟು, ಮೊದಲಿಗೆ ಇದು ನಿಮ್ಮ ವಿಡಿಯೋ ಬಂದ, ಈಗ ಬಂದದ್ದು ಈ ವಿಡಿಯೋ, ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ವಿಡಿಯೋ ಬರುತ್ತೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅವಾಗ ಇವರು ಇವರಿಗೆ ಕಾಲ್ ಮಾಡಿ ಹೆಂಡತಿ ಹೇಳ್ತಾರೆ, ಈ ರೀತಿ ವಿಡಿಯೋ ನಿಮ್ಮದು ಬಂದಿದೆ, ನೀವೇನು ಮಾಡಿ ಒಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಏನಾದರೂ ಮಾಡಿ, ಇಲ್ಲ ಅಂದರೆ ನಮಗೆ ಮ ಹೆಣ್ಮಕ್ಳುಂಟು, ನಮ್ಮದು ಲೀಕ್ ಆದರೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಗಿದೆ ಇವರು ಆ ವಿಟ್ಲ ಕಡಂಬಿನ ಅವನ ಮನೆಗೆ ಅಡ್ರೆಸ್ಸನ್ನು ಹುಡ್ಕೊಂಡು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋದು. ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ ಹನ್ನೆರಡು ಟ್ವೆಲ್ ಫೋರ್ಟಿ ಫೈವ್ಗೇನೋ ರಾತ್ರಿ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ಆಗಲಿಕ್ಕೆ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಇಲ್ಲಿದ್ದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಯಾಕಂದರೆ ಅವರ ಮುಖಾಂತರನೇ ನಾವು ಎಫ್ ಐ ಆರ್ ಮಾಡಿಸಿದ್ದು. ಆದರೆ ಇವಾಗ ಒಬ್ಬ ಈ ಎಂಟು ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ಬರನ್ನು ಈ ವಿಟ್ಲ ಠಾಣೆಗೆ ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದ ತನಕನೂ ಈ ಸಂತ್ರಸ್ತರು ಹೋಗ್ತಾನೆ ಇದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಏಳು ಗಂಟೆ ತನಕ, ಇವತ್ತೂ ಬರ್ಲಿಕ್ಕೆ ಹೇಳಿದ್ದಾರೆ, ಏಳು ಗಂಟೆ ತನಕ ಅಲ್ಲೇ ಇದ್ದಾರೆ.
ಆದರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ ಮೂರ್ನಾಲ್ಕು ಜನರದ್ದು ಎನ್ ಸಿ ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದ್ರೆ ಆ ಜೂರಿಸ್ಟಿಕ್ಷನಲ್ಲೇ ಕಂಪ್ಲೇಂಟ್ ಕೊಡಬೇಕು ಅಂತ ವಿಟ್ಲದವರು ಹೇಳುವುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವ್ರ ಹತ್ರ ಕೊಡಿಸ್ತೇವೆ. ಬೇರೆ ಬೇರೆ ಕಡೆಯಿಂದ ಕಾಲ್ ಬರುತ್ತೆ. ಇಲ್ಲಿ ನಮ್ಮದೇ ಮಂಗಳೂರು ಭಾಗದವರು ಕಾಲ್ ಮಾಡಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ಕೇಸನ್ನು ನೀವು ವಾಪಸ್ ತಗೊಳ್ಳಿ, ಇದರಲ್ಲಿರುವಂಥ ಒಬ್ರು ಹೇಳ್ತಾರೆ ಇಬ್ಬರನ್ನು ಕೈ ಬಿಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇನ್ನೊಬ್ಬರನ್ನು ಕೈ ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿಸ್ತಿದ್ದಾರೆ. ಇನ್ನು ಮೊನ್ನೆ ಒಬ್ಬ ಮುಸ್ತಫಾ ಅಂತ ಒಬ್ರು ಕಾಲ್ ಮಾಡ್ತಾನೆ, ಅವನು ಹೇಳ್ತಾನೆ ನೀನು ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನು ಹೊರಗಡೆ ನೋಡ್ಕೊಳ್ತೀನಿ, ನಿನ್ನ ಲಾಯರ್ ಯಾರು ಅವರನ್ನು ಹೊರಗಡೆ ನೋಡ್ಕೊಳ್ತೀನಿ. ಈ ರೀತಿ ಬೆದರಿಕೆ ಕರೆ ಬರುವುದ್ರಿಂದ ನಿನ್ನೆ ನಾನು ಬಂಟ್ವಾಳದಲ್ಲಿ ಒಂದು ಎನ್ ಸಿ ಮಾಡಿಸ್ತೇನೆ. ಇವಾಗ ಬೇ ನಾನೇ ನನ್ನ ಕಾಳಜಿ ಏನಂದರೆ, ಈ ಅಶ್ರಫ್ ಇವತ್ತು ಪ್ರೆಸ್ ಮೀಟ್ ಕುತ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಅವರೊಬ್ಬರು ಪೊಲಿಟಿಷಿಯನ್ ಪರ್ಸನಲ್ಲಿ ತುಂಬ ಸೋಷಲ್ ವರ್ಕರ್. ಅವ್ರಿಗೆ ಇವತ್ತು ನಾನು ಪ್ರೆಸ್ ಮೀಟ್ಗೆ ಕುತ್ಕೊಳ್ಳೋದಿಲ್ಲ, ಯಾಕಂದರೆ ನಂದು ಎಲ್ಲಿಯಾದರೂ ಮುಖ ರಿವೀಲ್ ಆಗುತ್ತೆ, ನಂದು ರೆಪ್ಯುಟೇಷನ್ ಪ್ರಶ್ನೆ, ನನ್ನ ಮನೆಗೆ ಗೊತ್ತಾಗುತ್ತೆ, ಹೀಗೆ ಒಂದು ಭಯಪಟ್ಟಿದ್ರು. ನಾವು ಇವನನ್ನು ಸಮಾಧಾನ ಮಾಡಿ ಇವರಿಗೆ ನ್ಯಾಯ ಸಿಗಲಿ ಅಂತ ಹೇಳೋ ಒಂದೇ ಒಂದು ದೃಷ್ಟಿಕೋನದಿಂದ ಇಲ್ಲಿ ಕುತ್ಕೊಳ್ಳಿಸಿದ್ವಿ. ಈ ಹನಿ ಟ್ರ್ಯಾಪ್ ಅನ್ನೋ ಪ್ರಕರಣ ಇವರ ಕೇಸ್ ಅಂತಲ್ಲ, ಕಾರ್ಕಳದಲ್ಲಿ ಮೂರು ದಿವಸಕ್ಕಿಂತ ಮುಂಚೆ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಳ್ತಾನೆ ಹನಿ ಟ್ರ್ಯಾಪ್ ವಿಷಯದಲ್ಲಿ. ಈ ಒಂದು ಗ್ಯಾಂಗಿನ ಒಂದು ಮೊನ್ನೆ ಮೊದಲೆಲ್ಲ ಏನ್ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಮನೆಗೆ ಹೋಗಿ ಕಳ್ತನ ಮಾಡ್ತಿದ್ರು. ಇವಾಗ ಹಾಗೇನಿಲ್ಲ, ಇವರಿಗಿರುವಂಥ ವೀಕ್ನೆಸ್ ಹೆಣ್ಣು, ಹೆಣ್ಣನ್ನು ಇಟ್ಕೊಳ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಏನಾದರೂ ರೂಪಾಯಿಗಳನ್ನು ಕೊಟ್ಟರೆ ಹೆಣ್ಣು ಮಕ್ಕಳು ಅದಕ್ಕೆ ಬಾಗ್ತಾರೆ. ಈ ಟೀಮ್ ಏನ್ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸುಲಿಗೆ ಮಾಡ್ತಾರೆ. ಇವ್ರದ್ದು ಮೈನ್ ವೀಕ್ನೆಸ್ ಕೇಸ್ ಕೊಡುವುದಿಲ್ಲ ಯಾರು. ಈ ಶೆಫಿಯಾ ಟೂ ತೌಸಂಡ್ ಟೆನ್ನಿಂದ ಹಿಡಿದು ಇಲ್ಲಿ ತನಕ ಮಾಡ್ತಾ ಇರೋ ಕೆಲಸನೇ ಇಷ್ಟು. ಯಾರು ಇವಳ ಹಿಂದೆನೆ ಒಂದು ರೂಪಾಯಿನೂ ಹೋಗ್ಬಿಟ್ಟು ಹೀಗೀಗೆ ವಿಷಯ ಅಂತ ಇವಳ ಹತ್ರ ಕೇಳಲೂ ಇಲ್ಲ. ಈ ಬಶೀರ್ ಅನ್ನೋ ಒಂದು ಎಫ್ ಐ ಆರ್ ಆಗಿದೆ ಆಲ್ರೆಡಿ ಮಡಿಕೇರಿಯಲ್ಲಿ, ಒಬ್ಬ ಮಿಲಿಟರಿ ಆರ್ಮಿದು, ಇವನೇ ಮೈನ್ ಅಕ್ಯೂಸ್ಡು. ಆ ಎಫ್ I R copy collect ಮಾಡ್ಲಿಕ್ಕೆ ಹೇಳಿದ್ದೀನಿ ಮಡಿಕೇರಿಯಿಂದ, ಅದು ಇನ್ನೂ ಸಿಗ್ಲಿಲ್ಲ. ಮಿಲಿಟರಿ ಆರ್ಮಿಗೆ ಹನಿ ಟ್ರ್ಯಾಪ್ ಮಾಡಿದಂಥ ಕಿಂಗ್ ಪಿನ್ ಇದೇ ಬಶೀರ್ ಕಡಂಬು ಅಂತ ಇವನಾಗಿದೆ. ಇಷ್ಟು ಈ ಏಳು ಜನರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ, ನಾವು ವಿಟ್ಲದಲ್ಲಿ ಮಾಡಿದ್ದೀವಿ, ಇನ್ನೂ ಅರೆಸ್ಟ್ ಆಗಲಿಲ್ಲ. ಅದು ನಂದು ಬೇಸರದ ಸಂಗತಿ. ಉನ್ನತ ಅಧಿಕಾರಿಗಳದ್ದು ಏನು ಪ್ರಾಬ್ಲಮ್ ಇಲ್ಲ, ಅವ್ರೇನು ಮಾಡಿದ್ದಾರೆ ನಮಗೆ ಬೇಕಾದ ಹಾಗೆ ಮಾಡ್ತೀನಿ ಮೇಡಮ್ ಅಂತ ಚೆನ್ನಾಗಿದ್ದಾರೆ. ಆದರೆ ಈ ವಿಟ್ಲ ಠಾಣೆಯಲ್ಲಿ ಏನಾಗ್ತಾ ಉಂಟು ಅಂತ ಅದು ನಮಗೆ ಗೊತ್ತಿಲ್ಲ, ನಾವು ಹೇಳಲಿಕ್ಕೂ ಆಗೋದಿಲ್ಲ. ಇವ್ರೇನು ಮಾಡ್ತಿದ್ರು, ಒಂದು ವಾರದಿಂದ ಇವರನ್ನೇ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ವಾರದಿಂದ ಅಲ್ಲಿ ಅಲ್ದಾಡ್ತಿದ್ದೀವಿ. ನೀವು ಅಲ್ಲಿ C C T V footage ತಗೊಂಡ್ರೆ ಗೊತ್ತಾಗ್ಬೋದು. ಮಾರ್ನಿಂಗ್ ನೈನಿಂದ ಸಂಜೆ ಏಳರ ಗಂಟೆ ತನಕ ಅಲ್ಲೇ ಕುತ್ಕೊಳ್ತಾ ಇದ್ದಾರೆ. ನಮ್ದೊಂದು ಕಾಳಜಿ ಏನಂದ್ರೆ, ಮಾಧ್ಯಮ ಮಿತ್ರರಲ್ಲಿ ಒಂದು ಕೇಳ್ಕೊಳ್ಳೋದು, ಸೂಕ್ತವಾದ ಕ್ರಮ ಆಗಬೇಕು, ಸರ್ಕಾರ ಇದರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು. ಮುಮ್ತಾಜ್ ಅಲಿ ಪ್ರಕರಣ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ, ಯಾಕಂದ್ರೆ ಮುಮ್ತಾಜ್ ಅಲಿ ಕೂಡ ಇದೇ ರೀತಿ ಟ್ರಾಪಿಗೆ ಬಿದ್ದವರಾಗಿದೆ. ಇನ್ನೊಂದು ಮುಮ್ತಾಜ್ ಅಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಯಾರಿಗೂ ಈ ರೀತಿಯಾದ ಅನ್ಯಾಯ ಮಾಡಬಾರ್ದು. ಹನಿ ಟ್ರ್ಯಾಪ್, ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೀನಿ ಅಂತೇಳಿ ನಲ್ವತ್ತು ಲಕ್ಷ ರೂಪಾಯಿ ಕಿತ್ಕೊಳ್ಳುವುದು ಅಂದ್ರೆ ಅದು ಸಣ್ಣ ವಿಷಯನಲ್ಲ.
ಅದು ಪ್ರೂಫ್ ಎಲ್ಲನೂ ಈ ಸ್ಟೇಟ್ಮೆಂಟ್, ಅಕೌಂಟ್ ಟ್ರಾನ್ಸ್ಫರ್ ಎಲ್ಲ ಡೀಟೇಲ್ಸ್ ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಪೊಲೀಸ್ನವ್ರು ಹೇಳ್ತಾರೆ ಆ ಏಳು ಜನ ಇವಾಗ ಇಲ್ಲ, ನೋಟಿಸ್ ಇಶ್ಯೂ ಮಾಡ್ತೀನಿ, ನೋಟಿಸ್ ಇಶ್ಯೂ ಮಾಡಿ ನಾವು ಬಂಧಿಸ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದರೆ ಇಷ್ಟು ಹೊತ್ತು ತಗೊಳ್ಳುವುದಂದ್ರೆ ಇವರಿಗೆ ಬೆದರಿಕೆ ಕರೆಗಳು ಬರ್ತಾ ಉಂಟು. ಇವರ ಜೀವ ರಕ್ಷಣೆಗೂ ನಾವು ಕೋರಿದ್ದೀವಿ. ನಾವು ಸೆಕ್ಷನ್ ಹಾಕಿ ಇವರ ಜೀವ ರಕ್ಷಣೆಗೆ ಕೋರಿನೇ ಮೊದಲು ಎಫ್ ಐ ಆರ್ ದಾಖಲೆ ಮಾಡಿಕೊಳ್ಳುವಂಥದ್ದು. ಅದಕ್ಕೆ ನಿಮ್ಮಲ್ಲಿ ನೆರೆದಿರುವವರು ಏನು ಅಂದರೆ, ಇವರಿಗೆ ನ್ಯಾಯ ಕೊಡಿಸುವಲ್ಲಿ ನೀವು ನನ್ನ ಜೊತೆ ಕೈ ಜೋಡಿಸಬೇಕು. ಇವರೊಬ್ಬರೇ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ಬರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನು ಒಬ್ಬರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈನ್ ಪಾಯಿಂಟ್ ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ಈಗ ನೀವು ಇವಾಗ ಕಾರ್ಕಳದಲ್ಲಿ ಒಬ್ರು ಒಬ್ನ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಒಂದು three four days before I think. ಅವನ ಅವನ ಅಮ್ಮ ಬರುವುದಾದ್ರೆ ನಂದು ಉಚಿತ ಕಾನೂನಿನವರು, ಯಾರು ಬೇಕಾದ್ರೂ ಈ ಕೇಸಲ್ಲಿ ಬಂದ್ರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರಲಿ ಅಥವಾ ಯಾರೇ ಇದ್ರೆ ಇರಲಿ, ಕಮ್ಯುನಿಟಿ ಲೀಡರ್ಸ ಯಾರೇ ಬಂದರೂ ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುವುದಿಲ್ಲ. ನಿಮ್ಮ ಮಾಧ್ಯಮದವರ ಹತ್ರ ನಾವೇನು ಕೇಳ್ಕೊಳ್ಳೋದಂದ್ರೆ ಒಂದೇ, ಈ ಕೇರಳದ ಮೂಲದವರು ಇಲ್ಲಿಗೆ ಬಂದು ಇವರಿಗೆ ಭಾಷೆ ಬರುವುದಿಲ್ಲ, Kannada ಸ್ಥಳಗಳನ್ನು ಗುರುತಿಸ್ಲಿಕ್ಕೂ ಆಗುದಿಲ್ಲ. ಅವರು ಪಾಪ ನಿನ್ನೆ ಮಹಜರಿಗೆ ಒಂದು ಕಡೆ ಕರ್ಕೊಂಡು ಹೋಗಿದ್ದಾರೆ, ಒಂದು ವಾರದಿಂದ ಕ ಹೋಗಿ ಹೋಗಿ ಅವರಿಗೆ ಸ್ಥಳ ಗುರುತಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥವರನ್ನು ನೀವು ಕೈ ಬಿಡಬಾರ್ದು, ಒಂದು ನ್ಯಾಯ ದೊರಕಿಸಿಕೊಡ್ಬೇಕು. ಸರ್ಕಾರ ಈ ಹನಿ ಟ್ರ್ಯಾಪಿನ ವಿರುದ್ಧ ಏನ್ ಮಾಡ್ಬೇಕು ಅಂದ್ರೆ ಕಠಿಣವಾದ ಕ್ರಮ, ಖಾಲಿ ಕ್ರಮ ಕೈಗೊಂಡ್ರೆ ಸಾಕಾಗೋದಿಲ್ಲ, ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು. ಇನ್ನು ಹನಿ ಟ್ರ್ಯಾಪ್ ಅನ್ನೋ ಹೆಸರು ಕೇಳಿದ್ರೆ ದಕ್ಷಿಣ ಕನ್ನಡ ಬೆಚ್ಚಿ ಬೀಳ್ಬೇಕು. ಎಷ್ಟೋ ಪ್ರಕರಣಗಳುಂಟು. ಯಾರ್ಯಾರು ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದಂದ್ರೆ, ಈ ಮರ್ಯಾದೆಗೆ ಅಂಜಿ ಯಾರೆಲ್ಲ ಹಿಂದೆ ಇದ್ದೀರಾ, ಕೇಸ್ ಕೊಡಬಾರ್ದು ಅಥವಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಯಾರೆಲ್ಲ ಹಿಂದೆ ಸರಿದಿದ್ದೀರಾ ಅವರಿಗೆ ನನ್ನ ನಂಬರನ್ನು ಕೊಡ್ತೀನಿ, ಉಚಿತವಾಗಿ ಕಾನೂನು ನೆರವನ್ನು ನಾನು ನೀಡ್ತೀನಿ ಈ ಕೇಸಿನಲ್ಲಿ. ಆದ್ರೆ
Uh, my name and my name is uh, Mohammed Ashraf Tavarakkadan from uh, Kerala, Malappuram. I already uh, informed to lawyer. Everything I have shared with uh, lawyer. Uh, lawyer already uh, told you the details. Okay.
Okay madam, ಇದು
ಹಾ Okay
Yes.
ಅವರು ನಲವತ್ತು ಲಕ್ಷ ಕೊಡುವವರೆಗೆ ಯಾಕೆ ಕರೆದ್ರು ಅಂದ್ರೆ ಇಪ್ಪತ್ತು ಲಕ್ಷ ಕೊಟ್ಟರು, ಅವಾಗ ತಡೀಲಿಕ್ಕೆ ಯಾಕೆ ಆಗಲಿಲ್ಲ ಅವರಿಗೆ? ಅಂದ್ರೆ ಅಷ್ಟು ದೊಡ್ಡ ಇದರ ಸಂಕಟದಲ್ಲಿ ಯಾಕೆ ಸಿಕ್ಕೊಂಡ್ಬಿಟ್ರು ಅಂತ.
ಹಾ ಏನಂತ
ನಲವತ್ತು ಲಕ್ಷದಷ್ಟು ದೊಡ್ಡ ಮೊತ್ತ ಕೊಡುವವರೆಗೂ ಯಾಕೆ ಕಾದದ್ದು ಅಂತ ಇವರು?
ನಲ್ವತ್ತು ಲಕ್ಷ ಕೊಡುವವರೆಗಂದ್ರೆ ಇವರಲ್ಲಿ ಒಂದು ಭಯ, ನನ್ನ ಖಾಸಗಿ ವಿಡಿಯೋ ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ಅವ್ರ ಹತ್ರ ಉಂಟು ಅಂತ ಅವರು ಹೇಳ್ತಾರೆ, ಅವ್ರು ಎಲ್ಲಿಯೂ ತೋರಿಸ್ಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಖಾಸಗಿ ವಿಡಿಯೋ ಉಂಟು ಅಂತ, ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ರೆಪ್ಯುಟೇಷನ್ ಒಂದೇ ಭಯ ಏನು ಅಂದ್ರೆ ಮಾನ ಮರ್ಯಾದೆಗೆ ಅಂಜುತ್ತಾ ಇದ್ದಾರೆ.
ಅಂದ್ರೆ ಖಾಸಗಿ
ಹಾ
ಬರುದು ಹೇಗೆ ಅಂತ.
ಹೌದವ್ರೆ.
ಖಾಸಗಿ ವಿಡಿಯೋ ಅಂದ್ರೆ ಖಾಸಗಿ ರೂಮಲ್ಲೇ ಕುತ್ಕೊಂಡ್ರೆ ಖಾಸಗಿ ವಿಡಿಯೋ ಅಲ್ಲ.
ಅಲ್ಲಲ್ಲ, ಹೆಣ್ಣು ನೋಡ್ಲಿಕ್ಕೆ
ಹೆಣ್ಣು ನೋಡ್ಲಿಕ್ಕೆ ಬಂದಾಗಲೂ ಫೋಟೋ ತೆಗಿಸಿದ್ದಾರೆ.
ಹೌದು, ಹೆಣ್ಣು ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಸಿಟಿ ಸೆಂಟರ್.
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಖಾಸಗಿ ಆಗೋದು ಹೇಗೆ?
ಅವು ಅಲ್ಲ, ಹೆಣ್ಣು ನೋಡ್ಲಿಕ್ಕೆ ಇವರು ಬರ್ತಾರಲ್ವಾ, ಅವಾಗ ಇವರನ್ನು ಒಟ್ಟಿಗೆ ಕುತ್ಕೊಳ್ಳಿಸಿ ಫೋಟೋ ಉಂಟು ತೆಗೆದಿದ್ದಾರೆ.
ಆದ್ರೆ ಅದು ಸಿಟಿ ಸೆಂಟರ್ ಅಲ್ಲಲ್ವಾ?
ಅದು ಸಿಟಿ ಸೆಂಟರ್ ಮಾಲ್ ಅಲ್ಲಿ ಅದೇ ಅಂತ ಅಷ್ಟು ಅಷ್ಟು ಹೆದರಿಕೆ ಏಕೆ ಅಂತ.
ಸಿಟಿಸನ್ ಎರಡನೇ ಸಲದ್ದು ನಾನು ಹೇಳಿದ್ನಲ್ಲ, ಎರಡನೇ ಹೆದರಿಕೆ ಅಂದ್ರೆ ಇವರು ಹೇಳುದು, ಈ ಹೇಳುವ ಪ್ರಕಾರ ಇವರು ಕಾಲ್ ಮಾಡಿ ಹೇಳ್ತಾರೆ ನಂದು ಖಾಸಗಿ ವಿಡಿಯೋ ಉಂಟು ಅಂತ ಅವ್ರ ಹತ್ರ.
ಹೌದದು ಹೇಗೆ ಬರುವುದು ಅಂತ ಬೇಕಲ್ಲ.
ಇಲ್ಲದೆ ಇರುವಾಗ ಇವರು ಇದೆ ಅಂತ ತಿಳ್ಕೊಳ್ಳೋದು ಯಾಕಂದ್ರೆ ನೋಡಿ ಮುಖ ನೋಡಿ
ಏ
ಹ?
ಹೋಗಿ ನೋಡಿ
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಇವರು ಹೇಳಿದ್ದಾರೆ. ಖಾಸ
ಅಲ್ಲ, ಅಂತ ವೀಕ್ನೆಸ್ ಇಲ್ಲದ್ರೆ ಖಾಸಗಿ ವಿಡಿಯೋ ಬರುವುದು ಎಲ್ಲಿಂದ?
ಅಲ್ಲ, ಖಾಸಗಿ ಅಂತ ಹೇಳಿದ್ರೆ ಇವರು ಅನೈತಿಕವಾಗಿದ್ದಾರೆ ಅಂತ ಆಯ್ತಾ?
ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ. ಖಾಸಗಿ ವಿಡಿಯೋ ಅಂದ್ರೆ ಅವರ ಒಟ್ಟಿಗೆ ಕೂತದ್ದು ವಿಡಿಯೋನು ಖಾಸಗಿ ಆಗುತ್ತೆ.
ಹೇಗೆ ಖಾಸಗಿ ಹೇಗಾಗುತ್ತೆ?
ಅದು ಖಾಸಗಿ ಅಂತ ಹೇಗೆ ಆಗ್ತದೆ? ಅದು ಹೇಗೆ ಖಾಸಗಿ?
ಅವರು ಒಟ್ಟಿಗೆ ಕುತ್ಕೊಳ್ತಾರೆ,
ಅದು ಮಾಲಲ್ಲಿ.
ಅಲ್ಲ, ಅಷ್ಟೇ ಅಂತ ಪ್ರೂವ್ ಮಾಡ್ಬೋದಲ್ಲ, ಅಷ್ಟೇ ಅಂತ ಪ್ರೂವ್ ಮಾಡ್ಬೋದಲ್ಲ ಒಟ್ಟಿಗೆ ಕೂತಿದ್ದಾರೆ ಅಂತ.
ಒಟ್ಟಿಗೆ ಇರ್ತಾರೆ. ಯಾವುದು ಅಷ್ಟಂತ ಇನ್ವೆಸ್ಟಿಗೇಷನ್ ಪ್ರೂವ್ ಮಾಡ್ಬೇಕಲ್ಲ.
ಅಲ್ಲ ಮೇಡಮ್, ಯಾವುದೇ ಒಂದು ವೀಕ್ನೆಸ್ ಇಲ್ಲದಿದ್ರೆ ಅದು ಅವರು ಅದನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ?
ಹಾ, ಆ ವೀಕ್ನೆಸ್ ಆ ವೀಕ್ನೆಸ್ ಇಟ್ಕೊಂಡಲ್ವಾ, ಇಲ್ಲ ಅಂದ್ರೆ ನಲ್ವತ್ತು ಲಕ್ಷ ಕೊಡ್ತಾರಾ?
ಯಾವ ಯಾರ ಹೌದು, ಯಾವ ವೀಕ್ನೆಸ್ ಅಂತ ವೀಕ್ನೆಸ್ ಇರ್ಬೇಕಲ್ಲ. ಅದೇ ಈ ಅಂತ ವೀಕ್ನೆಸ್ ಯಾವ್ದು?
ಅಂತ ವೀಕ್ನೆಸ್ ಯಾವುದು?
ಮಾಲಲ್ಲಿ ಬರೋ ವೀಕ್ನೆಸ್?
ವೀಕ್ನೆಸ್ ಉಂಟು ಇವರದ್ದು. ವೀಕ್ನೆಸ್ ಏನಂದ್ರೆ ಇವರು ಮರ್ಯಾದೆಗೋಸ್ಕರ ಅಂಜುತ್ತಾರೆ.
ಹೌದು,
ಅಲ್ಲ, ಈಗ ಒಂದು
ಹಾ,
ಮರ್ಯಾದೆಗೂ ಖಾಸಗಿ ವಿಡಿಯೋಗೆ ಏನ್ ಸಂಬಂಧ ಮೇಡಮ್?
ಖಾಸಗಿ
ಏನು?
ಏನಾದ್ರೂ ಸಣ್ಣ ವೀಕ್ನೆಸ್ ಇಲ್ಲದ್ರೆ ಅವ್ರು ನಿಂತ್ಕೊಳ್ಳೋದು ಹೇಗೆ ಅಂತ ಬೇಕಲ್ಲ.
ಅಲ್ಲ, ಈಗ ಖಾಸಗಿ ವಿಡಿಯೋದ ವಿಷಯಕ್ಕೆ ಬರೋಣ ಮೇಡಮ್.
ಹಾ,
ಈಗ ಅವರು ಖಾಸಗಿ ವಿಡಿಯೋ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವಾ?
ಹೌದು.
ಅವ್ರಿಗೆ ಇಲ್ಲ ಅಂತ ಗೊತ್ತಿಲ್ಲ, ಗೊತ್ತಿದ್ಮೇಲೆ ಯಾಕೆ ಅಂತ ಅಷ್ಟು ಭಯ?
ಹ, ಭಯ ಅನ್ನೋದಂದ್ರೆ ಇವರು ಹೆಣ್ಣು ಹೆಣ್ಣು ನೋಡ್ಲಿಕ್ಕೋಸ್ಕರ ಬರ್ತಾರಲ್ವಾ, ಬಂದ್ಬಿಟ್ಟು ಇವರು ಹೆಣ್ಣು ನೋಡ್ತಾರೆ. ಬೇರೆ ಎರಡು ಮೂರು ದಿವಸದಲ್ಲಿ ಇವರು ಹೆಣ್ಣು ನೋಡಿ ಅವ್ರ ಜೊತೆ ಫೋಟೋ ಎಲ್ಲ ತೆಗ್ಸಿದ್ದಾರೆ. ಅವರು ತೆಗ್ಸಿದ್ದು ಕೂತ್ಕೊಂಡು.
ಅಲ್ಲ, ಈಗ ಒಂದು
ಅದೇನಂದ್ರೆ ಇವರು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ಅಲ್ಲ, ಒಂದು ಮದ್ವೆ ಆಗಿದೆ ಆಲ್ರೆಡಿ.
ಮದುವೆ ಅಂದ್ರೆ ಇವ್ರದ್ದು ಕೇರಳದವರು.
ಕೇರಳದವರು ಇಲ್ಲಿ ಬಂದು ಎರಡನೇ ಮದ್ವೆ ಆಗ್ಬೋದಾ?
ಎರಡನೇ ಮದುವೆ ಆಗ್ಲಿಕ್ಕೆ ಬಂದದಲ್ಲ, ಈ ಶೆಫಿಯಾ ಎರಡನೇ ಮದುವೆ ಆಗ್ಲಿಕ್ಕೆ ಕರೆಸ್ಕೊಂಡದ್ದು,
ನೀವು ಹೆಣ್ಣು
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು
ಹೆಣ್ಣು ನೋಡ್ಲಿಕ್ಕೆ ಕರ್ಸ್ಕೊಂಡದ್ದು ಸೆಫಿಯಾ ಅನ್ನೋಳು. ಇವ್ರು ಎರಡನೇ ಮದುವೆ ಮಾಡ್ಬೇಕು ಅಂತ ಉಂಟು.
ಹೌದು, ಇವರಿಗೆ ಇವರಿಗೆ ಅಂತ ವೀಕ್ನೆಸ್ ಎಂತಕ್ಕೆ ಅಂತ ಅಲ್ಲ, ಅದೇ ಹೆಣ್ಣು ನೋಡುವಷ್ಟು ವೀಕ್ನೆಸ್, ಮೂರು ಮಕ್ಕಳಿದ್ದಾರೆ,
ಅಲ್ಲ, ಇವರ ಇವರ ವೈಫಿದ ವಿಷಯ ಹೇಳಿ.
ಹಾ,
ಐವತ್ತಾರು
ವೈಫ್
ಇವರು
ವರ್ಷ
ಮೆಂಟಲಿ ಡಿಪ್ರೆಷನ್
ಹದಿನೈದು ವರ್ಷದಿಂದ ಇವರ ವೈಫಿಗೆ ಮೆಂಟಲಿ ಡಿಪ್ರೆಷನ್. ಅವರ ಮನೆಯಲ್ಲಿ ಮದುವೆಗೆ ಏನೂ ಅಬ್ಜೆಕ್ಷನ್ ಇಲ್ಲ.
ಹೌದು, ಒಬ್ಜೆಕ್ಷನ್ ಆದ್ರೆ ಅಲ್ಲಿ ಊರಲ್ಲಿ ನೋಡ್ಕೊಳ್ಬಹುದಲ್ಲ, ಇಲ್ಲಿಗೆ ಮಂಗಳೂರಿಗೆ ಬಂದು ಹೇಗೆ ನೋಡ್ಬೇಕು ಅಂತ.
ಈ ಮಂಗಳೂರು ಅಂತ ಗೊತ್ತಿರುವುದಿಲ್ಲಲ್ಲ, ಈ ಶೆಫಿಯಾ ಕೇರಳ ಕೇರಳದವರಲ್ಲ, ಅವರಿಗೆ ಗೊತ್ತಿಲ್ಲ ಇದು ಮಂಗಳೂರು ಅಂತ.
ಅಲ್ಲ, ಅವರಿಗೆ ಅವಳಿಗೆ ಅವರಿಗೆ ಆಕ್ಚುಲಿ ಎಂತ
ಅವರು ಕೇರಳ
ಅಷ್ಟೊಂದು ಮುಗ್ಧವ ಅಂತ ಮಂಗಳೂರು ಗೊತ್ತಿಲ್ಲ ಅನ್ನೋದು ಎಂತ ಯಾರು?
ಮಂಗಳೂರು ಗೊತ್ತಿಲ್ಲಲ್ಲ, ಕೇರಳದೇ ಶಫಿಯಾ.
ಅಲ್ಲ, ಅವರಿಗೆ ಎಂತ
ಈ ಇದ್ರದ್ದು ಬ್ರೋಕರ್ ಇರೋದು ಕೇರಳದವರು, ಮಲಪುರಂನವರು. ಮಂಗಳೂರಿಗೆ ಬರುದಲ್ಲ ಇವರು, ಮೊದಲು ಅವರ ಹತ್ರ ಕಾಂಟ್ಯಾಕ್ಟ್ ಆಗುದು.
ಅಲ್ಲ, ಅದು ಏನೇ ಆಗಿರ್ಲಿ, ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಅನೈತಿಕವಾಗಿ ಪರಿವರ್ತನೆ ಆಗಿದ್ದು ಹೇಗೆ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಹಾ, ಅನೈತಿಕವಾಗಿ ಪರಿವರ್ತನೆ ಅವ್ರು ಮಾಡಿದ್ದು ಅವರೇ.
ಯಾರು
ನಾವಿವಾಗ ಏಳು ಜನರ ವಿಧ ಎಫ್ I R ಮಾಡಿದ್ದೇನೆ, ಮಾಡಿದ್ದಾರೆ ಅವರು.
ಅಲ್ಲ, ಇವರು ಆಗ ಅದಕ್ಕೆ ಒಳಗಾಗದೆ ಅವರು ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಒಳಗಾಗಿರುವಂತಹ ಎಲ್ಲ ಸಂಭವಗಳು ಇದೆ.
ಅಲ್ಲ, ಈಗ ನೋಡಿ, ಅವರು ಹಾಗೆ ಹೇಳಿದ್ರಲ್ಲ, ಆಲ್ರೆಡಿ ನಮ್ಮಲ್ಲಿ ಒಂದು ವಿಡಿಯೋ ಕಳಿಸಿ, ಇದು ಕ- ಇದೇ ತರ ನಾಳೆ ನಿಮ್ದು ಬರ್ತದೆ ಅಂತ ಹೇಳುವಾಗ ವಿಷಯ ಗೊತ್ತಾಯ್ತಾ?
ಅಲ್ಲ, ಆ ತರದ್ದು ಸನ್ನಿವೇಶ ಆಗಿದ್ರೆ ಆಗಿದ್ರೆ ಅವರು ಹೇಳಿದಕ್ಕೆ ಹೆದರುವ ಅಗತ್ಯ ಉಂಟು.
ಆಗ್ಲಿ, ಖಂಡಿತ ಖಂಡಿತ. ಇವಾಗ ಎ I ಟೆಕ್ನಾಲಜಿ ಇರೋದು ಸಮಯ ಅಲ್ಲ, ಹಾಗೆ ಅವರಿಗೆ ಸ್ವಲ್ಪ ಹೆದರಿಕೆ ಆಗಿ
ಸನ್ನಿವೇಶ ಆಗದೇ ಇದ್ದಾಗ ಸನ್ನಿವೇಶ ಆಗ. ವೈಯಕ್ತಿಕವಾಗಿ ಅವರು ಹೆದರುವ ಅಗತ್ಯ ಇರಲಿಲ್ಲ.
ಹಾ.
ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ರ- ಎರಡು ಫೋಟೋ, ಎರಡು ವಿಡಿಯೋ ಇಟ್ಕೊಂಡಿದ್ರೆ, ಪಬ್ಲಿಕ್ ಸ್ಪೇಸ್ ಅಲ್ಲಿ ನಡೆದ ವಿಡಿಯೋ ಇಟ್ಕೊಂಡಿದ್ರೆ ಅದನ್ನ ಅದರ ಬಗ್ಗೆ ಹೆದರುವ ಅಗತ್ಯ ಇರಲಿಲ್ಲ.
ಖಂಡಿತ.
ನೋ- ನೋಡಿ ಇವರೇ, ನಿಮ್ಮ ಹೆಸರು ಗೊತ್ತಿಲ್ಲ, ನೋಡಿ ಇವರು ಹೆಣ್ಣು ನೋಡ್ಲಿಕ್ಕೆ ಬರ್ತಾರೆ ಅಲ್ವಾ, ಕೇರಳದಂತಹ ಉದ್- ಕೇರಳದ ಶೆಫಿಯಾ ಇವರಿಗೆ ತೋರಿಸುದು ಕೇರಳದ ಹುಡುಗಿ ಅಂತ.
ಆ ಶಫಿಯ ಕೇರಳವ ಮಾಣಿಯ?
ಅಲ್ಲಲ್ಲ, ಎರಡು ಶಫಿಯಾ ಇದ್ದಾರೆ, ಒಬ್ಳು ಮಾನಿ ಶೆಫಿಯಾ, ಒಬ್ಳು ಕೇರಳ ಶೆಫಿಯಾ.
ಅಲ್ಲ, ಇಬ್ರು ಇದ್ದಾರೆ, ಇಬ್ರು, ಎರಡೇ.
ಬ್ರೋಕರ್ ಆಗಿದ್ದಾರೆ ಕೇರಳ ಶೆಫಿಯಾ, ಮೊದ್ಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕೇರಳ ಮೂಲದವರೇ. ಇವ್ರು ಹೇಳ್ತಾರೆ, ನಾನು ಹೇಳಿಲ್ವಾ ಇವಾಗ ಕೇರಳದ ಹುಡುಗಿ ಅಂತ, ಇವರು ಮೊದಲು ನನ್ಗೆ ಈ ಕೇರಳದ ಹುಡುಗಿ ಬೇಡ, ಮಂಗಳೂರಿನ ಹುಡುಗಿ ಬೇಡ ಅಂತ ವಾಪಸ್ ಹೋಗ್ತಾರೆ. ಎರಡನೇ ಟರ್ಮ್ ಆಗಿದೆ ಇವರು ಬರುದು ಪುನಃ.
ಇಲ್ಲಿ ಕ್ಲಿಯರ್ ಆಗ್ಬೇಕಾಗಿರೋದು ಮಂಗಳೂರು ಹುಡುಗಿನ ಕೇರಳ ಹುಡುಗಿನಲ್ಲ, ಇವರಿಗೆ ಯಾಕೆ ಹೆದರಿಕೆ ಅನ್ನೋದು.
ಹಾ. ಹಾ. ಇವರಿಗೆ ಹೆದರಿಕೆ ಅಂದ್ರೆ ನಾನು ಹೇಳಿಲ್ವಾ, ಅವರು ಇವಾಗ ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೇನೆ ಅಂತ ಹೇಳಿ ಇವರನ್ನು
ಅದೇ ಯಾ- ಆ ವಿಡಿಯೋಸ್
ಯಾವ ವಿಡಿಯೋ
ಭಯಪಡಿಸಿದ್ದಾರೆ.
ವಿಡಿಯೋಸ್ ಉಂಟು ಅಂತ ಆದ್ರೆ
ಯಾವ
ಹಾ.
ಅಂತ ಸನ್ನಿವೇಶದಲ್ಲಿ ಅವರು ಒಳಗಾಗಿದ್ರು ಅಂತ ಅರ್ಥ.
ಅಲ್ಲ, ಇವರು ಫಸ್ಟ್ ಸಿಟಿ ಸೆಂಟರ್ಗೆ ಬಂದದಲ್ಲ, ಬೇರೆ ಕಡೆ ಬಂದಿದ್ರು ಇವರು.
ಹಾ, ಬೇರೆ ಕಡೆಗೆ ಬಂದಿದ್ದಾರೆ, ಬಶೀರ್ ಕಡಂಬು ಮನೆಗೆ ಬಂದಿದ್ದಾರೆ.
ಫಸ್ಟ್ ಹಾಗಾದ್ರೆ ಬೇರೆ ಕಡೆ ಬಂದಿದ್ದಾರೆ.
ಅಲ್ಲ, ಫಸ್ಟ್ ಸಿಟಿ ಸೆಂಟರ್ಗೆ ಬರ್ತಾರೆ, ಅಲ್ಲಿ ಹುಡುಗಿ ನೋಡ್ತಾರೆ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇವರು ವಾಪಸ್ ಹೋಗ್ತಾರೆ. ಯಾಕಂದ್ರೆ ನನಗೆ ಹುಡುಗಿ ಇದು ಬೇಡ, ಕೇರಳದವರಾದ್ರೆ ಆಗ್ಬೋದು, ಇಲ್ಲ ಅವರು ಮೂಲತಃ ಕೇರಳದವರು, ಇಲ್ಲಿ ಕುತ್ಕೊಂಡದ್ದು ಮನೆ ಮಾಡಿ ಅಂತ ಯಾರು ಹೇಳ್ತಾರೆ? ಈ ಮಾನಿ ಶೆಫಿಯನು ಬಶೀರ್ ಹೇಳ್ತಾನೆ. ಇವರು ಎರಡನೇ ಟರ್ಮ್ ಬರುದಾಗಿದೆ ಈ ವಿಟ್ಲ ಬಶೀರ್ನ ಮನೆಗೆ, ಅವಾಗ ಕರೆಸ್ಕೊಳ್ಳುವುದು ಇವರು.
ಈ ಕಡಂಬು ಯಾರು ನಿಮಗೆ ಒಂದು ಬೆದರಿಕೆ ಹಾಕಿದ್ರಂತ?
ಅಲ್ಲಿ ವಿಡಿಯೋ ಆಗಿದೆ ಅಂತೀರಾ?
ನಾ ಅಲ್ಲಿ ವಿಡಿಯೋ ಆಗಿದೆ,
ಅಂದ್ರೆ ಅಲ್ಲಿ ಏನೋ ನಡೆದಿದೆ, ಹಾಗಾಗಿ
ಎಲ್ಲಿ ನಡೆದಿರ್ಬಹುದು, ನಾವು ಅವರ ಅವರ ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ.
ನಿಮ್ಮ ಅಲ್ಲ ಅಲ್ಲ, ಈಗ ನಾಳೆ ಲಾಯರ್ ಆಗಿ ನಿಮ್ಮ ಎದುರು ಲಾಯರ್ ಕೂಡ ಅದೇ ಕೇಳುದು, ಒಂದು ವೀಕ್ನೆಸ್ ಇಲ್ಲ ಅಂದ್ರೆ ಹೇಗೆ ಅದು
ಮೇಡಮ್, ಮೇಡಮ್, ಮೇಡಮ್,
ಹೇಳಿ.
ಆಗ್ತದೆ ಅಂತಲೇ ಕೇಳುದಲ್ವಾ?
ನೀವು ಕಡಂಬು ಯಾರು ನಿಮ್ಗೆ ಕಡಂಬು ಏನಂತ ಹೇಳಿದ್ರು, ಯಾರು ಬೆದರಿಕೆ ಹಾಕಿದಾರಂತ?
ಬೆದರಿಕೆ.
ಹೌದೌದು, ಬಶೀರ್ ಕಡಂಬು ಅಂತ, ಬಶೀರ್ ಕಡಂಬು ಅಂತ ಅವನಾಗಿದೆ. ನಾನು ಇವತ್ತು ಹೇಳಿಲ್ವಾ, ಮಡಿಕೇರಿಯಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿದೆ, ಒಬ್ಬ ಹನಿ ಟ್ರ್ಯಾಪ್ ಕೆಲಸದಲ್ಲಿ ಕಿಂಗ್ ಪಿನ್ ಇದರದ್ದು ಯೋಧನಿಗೆ ಒಂದು ಹನಿ ಟ್ರ್ಯಾಪ್.
ಕಿಂಗ್ ಇದರದ್ದು ಕಿಂಗ್ ಪಿನ್ ಅವರು.
ಸೆವೆನ್ ಅಕ್ಯೂಸ್ ಅಂತ ಹೇಳಿದ್ರಿ.
ಹಾ ಹಾ ಒಂದು ಬಶೀರ್ ಕಡಂಬು, ಮಾನಿ
ಒಂದು ಶಫಿಯಾ, ಮೊಹಮ್ಮದ್ ಬಶೀರ್,
ಆಯಿಷಾ ಮಿಶ್ರಿಯಾ,
ಶಫಿಯಾ, ಆಯಿಷತ್ತು ಮಿಶ್ರಿಯಾ ಕೆ ಪಿ, ಮತ್ತೊಂದು ಜುಬೈದ್ ಅವರ ಅಮ್ಮ,
ಮತ್ತೆ ಕಿಂಗ್ ಪಿನ್ ಶಫಿಯಾ.
ಶಫಿಯಾ ಬಶೀರ್, ಮಾನಿ ಶಫಿಯಾ ಬಶೀರ್.
ಸಫಿಯಾ, ಮಾನಿ ಶಫಿಯಾ, ಮಾನಿ ಶಫಿಯಾ ಕಿಂಗ್ ಪಿನ್ ಇಬ್ರು.
ಅವ್ರು ಯಾರ್ದು ಅರೆಸ್ಟ್ ಏನು ಆಗಿಲ್ಲ ಮೇಡಮ್?
ಏನು ಏನ್ ಆಕ್ಷನ್?
ಅವ್ರಿಗೆ ಏನು ಆಕ್ಷನ್ ಏನು ತಗೊಂಡಿಲ್ಲ?
ನಾನು ಹೇಳಿಲ್ವಾ, ಒಂದು ವಾರದಿಂದ ಒಬ್ರು ತ- ಸಂತ್ರಸ್ತರು ವಿಟ್ಲ ಠಾಣೆಗೆ ಹೋಗ್ತಾ ಇದ್ದಾರೆ.
ರಿಪೀಟ್ ಮಾಡ್ಬೋದಾ?
ಹಾ, ಮಾನಿ ಶಫಿಯಾ ಬಶೀರ್, ಆಯಿಷತುಲ್ ಮಿಶ್ರಿಯಾ, ಆಯಿಷಾ ಮಿಶ್ರಿಯಾ ಕೆ ಪಿ, ಅವಳ ಅಮ್ಮ ಜುಬೈದಾ, ಸರಫುದ್ದೀನ್, ಸರಫುದ್ದೀನ್
ಮಾನಿ ಶಫಿಯಾ ಬಶೀರ್, ಆಯಿಷಾ ಮಿಶ್ರಿಯಾ, ಜುಬೈದಾ, ಶರಫುದ್ದೀನ್.
ಶಫಿಯಾ
ಸರಫುದ್ದೀನ್ ಯಾರು ಗೊತ್ತಾ? ಈ ಶಫಿಯಾನ ಗಂಡ, ಸ್ವಂತ ಗಂಡ. ಹಾ, ಶರಫುದ್ದೀನ್.
ಶ ಮತ್ತೆ ಸಫಿಯಾ ಕಾಸರಗೋಡು
ಮತ್ತೆ ಶಫಿಯಾ ಕೇರಳ ಬ್ರೋಕರ್, ಇವರಿಗೆ ಮೊದಲು ಕೇರಳದ ಹುಡುಗಿ ಅಂತ ಪರಿಚಯ ಮಾಡುವಂತವಳು ಈ ಶಫಿಯಾ.
ಕೇರಳ.
ಎರಡು ಶಫಿಯಾ ಇದ್ದಾಳೆ.
ಓಕೆ, ಮಾನಿ ಶಫಿಯಾ.
ಮತ್ತೆ ಇಬ್ರು ಅಪರಿಚಿತರು. ಯಾಕಂದ್ರೆ ಅಪರಿಚಿತರು
ಶರಫುದ್ದೀನ್ ಯಾರ ಗಂಡ? ಯಾವ ಸಂಖ್ಯೆ?
ಮಾನಿ ಶಫಿಯಾನ ಗಂಡ.
ಮಾನಿ ಶಫಿಯಾ.
ಈಗ ಮೇಡಮ್, ಇಲ್ಲಿ ಒಂದು ಏನಂದ್ರೆ ಇವರು ಇಷ್ಟು
ಹಾ, ಎಫ್ ಐ ಆರ್ ಆದ ನಂತರ ನಿನ್ನೆ ಕಾ ನಿನ್ನೆ ನಾವು ಎನ್ ಸಿ ಮಾಡುದು, ಮೊನ್ನೆ ಒಬ್ರು ಕಾಲ್ ಮಾಡುದು, ನಾನು ಅವರ ಹೆಸರು ಕೂಡ ರಿವೀಲ್ ಮಾಡಿದ್ದೀನಿ, ಮುಸ್ತಫಾ ಅಂತ. ಇದರಲ್ಲಿ ಆಯಿಷಾ ಮಿಶ್ರಿಯಾ,
ಕಮ್ಯುನಿಟಿ ಲೀಡರ್ಸ್ ಅಂತ ಹೇಳ್ತಾರಲ್ಲ ಅದು ಯಾರು ಮೇಡಮ್?
ಯಾರು
ಕಮ್ಯುನಿಟಿ ಲೀಡರ್ಸ್ ಯಾರು ನಿಮಗೆ ಬೆದರಿಕೆ?
ಮೇಡಮ್ ಈಗ ಮೇಡಮ್ ಮೇಡಮ್
ಕಮ್ಯುನಿಟಿ ಲೀಡರ್ಸ್ ಅಂದ್ರೆ ಎಲ್ಲ ಇವಾಗ ಬಂದವರದ್ದು ಒಂದು ಹತ್ತು ಹದಿನೈದು ಜನ ಇದ್ರು ಬಶೀರನ್ನು ಕರ್ಕೊಂಡು ಬರುವಾಗ. ಮೊದಲಿಗೆ ಅಲ್ಲಿ ನಾನು ಪುತ್ತೂರಲ್ಲಿ ಎನ್ ಸಿ ಮಾಡಿಸ್ತೇನೆ. ಕಮ್ಯುನಿಟಿ ಹೆಸರನ್ನು ಇವಾಗ ಹೇಳಿದ್ರೆ ಸುಮ್ಮನೆ ಅದು ಅವರವರಿಗೆ ತಕರಾರಾಗುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲರ ಹೆಸರು ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಕಮ್ಯುನಿಟಿ ಲೀಡರ್ ಬಂದು ನಮ್ಮನ್ನು ತಡೀತಾರೆ ಅವ್ರದ್ದು ಹೆಸರು ಎಲ್ಲರೂ ಕೊಟ್ಟಿದ್ದೀವಿ. ಆ ಭಾಗದವರು ಪುತ್ತೂರು ವಿಟ್ಲ, ಹಾ ನಮ್ಮ ಕಮ್ಯುನಿಟಿ ಅವರೇ,
ಅಂದ್ರೆ ನಿಮ್ ಕಮ್ಯುನಿಟಿ ನಿಮ್ ಕಮ್ಯುನಿಟಿ ಅವರ?
ಮೇಡಮ್
ನಮ್ಮ ಕಮ್ಯುನಿಟಿ ಅವರು, ರಾಜಕೀಯದವರು ಅಂತಲ್ಲ, ಕಮ್ಯುನಿಟಿ ಲೀಡರ್ಸ್.
ಮೇಡಮ್ F I R
ಅದರಲ್ಲಿ Congress ನವರು ಇರ್ಬೋದು, BJP ನವರು ಇರ್ಬೋದು, ಯಾರು ಅಂತ ನಮಗೆ ಗೊತ್ತಿಲ್ಲ.
F I R
madam ಈಗ
ಬಂದವರನ್ನ ಹೆಸರನ್ನು ನಾವು ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೀವಿ.
ಆಗಿದೆಯಲ್ಲ
ಮೇಡಮ್ ಈಗ ಒಂದು ಕನ್ಫ್ಯೂಷನ್, ಇವರು ಸಿಟಿ ಸೆಂಟರ್ಗೆ ಹೋದದ್ದಲ್ಲ ಸಿಟಿ ಲಾಡ್ಜಿಗೆ ಹೋದದ್ದ?
ಸಿಟಿ ಲಾಡ್ಜ್ ಅಲ್ಲ, ಸಿಟಿ ಸೆಂಟರ್, ಅದು ಗೊತ್ತುಂಟು.
ಅದು ಗೊತ್ತುಂಟ ಕರೆಕ್ಟ್?
ಯಾಕಂದ್ರೆ ನಿನ್ನೆ ಮಹಜರು ಮಾಡಿದ್ದಾರೆ.
ಈಗ ಈಗ ಹುಡುಗಿ ನೋಡುದಾದ್ರೆ ಫಸ್ಟ್ ಟೈಮ್ ಅವರು ಇಲ್ಲಿಗೆ ಬಂದ್ರು, ಸರಿಯಾ?
ಹಾ ಹೌದೌದು. ಹ್ಮ್
ಸೆಕೆಂಡ್ ಟೈಮ್ ಮನೆಗೆ ಒಬ್ಬರೇ ಹೇಗೆ ಹೋಗ್ಬೇಕು? ಒಂದು ಮನೆಯವರು ಯಾರಾದ್ರೂ ಹೆಂಗಸರನ್ನು ಕರ್ಕೊಂಡು ಹೋಗ್ಬೋದಲ್ಲ? ಹುಡುಗಿ ನೋಡುದು ಪದ್ಧತಿ ಹಾಗೆ ಅಲ್ವಾ?
ಹೌದು, ಹೆಂಗಸರನ್ನು ಕರ್ಕೊಂಡು ಹೋಗ್ಲಿಕ್ಕೆ ವಿಟ್ ಈ ಬಶೀರ್ ಕರೆಯುವುದು, ಬಶೀರ್ ಕರೆಯುವುದು ಇವರನ್ನು ಸೆಕೆಂಡ್ ಟೈಮ್ ಬಶೀರ್ ಕರೆಯುವುದು, ಬಶೀರು ಶಫಿಯಾ ಕರೆಯುವುದು.
ಮನೆಯವರನ್ನು ಕರ್ಕೊಂಡು ಹೋಗ್ಬೇಕು ತಾನೇ? ಇವರಿಗೆ ಒಬ್ಬರು ಬರ್ತಾರೆ, ಇವರಿಗೆ ಅಂತ ವೀಕ್ನೆಸ್ ಇಲ್ಲ. ಹೌದು, ಸೆಕೆಂಡ್ ಟೈಮ್ ಹೌದು, ಬಸ್ ಕರೆಯುವಾಗ ಯಾರಾದ್ರೂ ಅಲ್ಲ, ಒಂದು ಹುಡುಗಿ ನೋಡಿದ ಪದ್ಧತಿ ಹೇಗೆ ನಿಮ್ಗೆ ಗೊತ್ತುಂಟಲ್ಲ, ಸ್ವಲ್ಪ ಹೇಳ್ತೀರಾ ಹೇಗೆ ಒಂದು ಇವರು ಒಂದೊಂದು ನೋಡಿ ಹೋದ್ರು ಸಿಂಗಲ್, ಯಾರಾದ್ರೂ ಒಟ್ಟಿಗೆ ಬರ್ಬೇಕು ನಿಜವಾಗಿ ಬರುವಾಗ, ಯಾರು ಬರ್ಲಿಲ್ಲ.
ಏನು ಹಾ ಏನು ಏನು ಅಂತ ಹೇಳ್ಬೇಕು? ಹೌದು. ಹಾ
ನೆಕ್ಸ್ಟ್ ಟೈಮ್ ಇವ್ರು ಮನೆಗೆ ಏಕೆ ಒಬ್ಬರು ಹೋಗ್ತಾರೆ?
ಮನೆಗೆ ಹೋಗುದಂದ್ರೆ ಬಶೀರ್ ಕಡೆ
ಒಂದು ನಾಲ್ಕು ಅಲ್ಲ, ಎರಡು ಒಂದೇ ಒಬ್ಬರು ಹೆಂಗಸರನ್ನು ಒಂದು ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ಬೇಕು ತಾನೆ, ಇವರೇಕೆ ಒಬ್ಬರು ಹೋಗ್ತಾರೆ?
ಬಶೀ ಇವರ ಅಣ್ಣ ಇವರ ಅಣ್ಣನಿಗೆ ಎಲ್ಲಾನು ವಿಷಯ ಗೊತ್ತು.
ಅಂದ್ರೆ ಇವರ ವೀಕ್ನೆಸ್ ಅಲ್ಲ.
ಇವರು ಅಣ್ಣ, ಇವರ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಷಯ ಗೊತ್ತು.
ಅಣ್ಣ ಗೊತ್ತಿರ್ಬೇಕು, ಬರ್ಬೇಕಲ್ಲ, ಯಾರಾದ್ರೂ ಬರ್ಬೇಕಲ್ಲ. ಇವರಿಗೆ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರೊಬ್ಬರು ಏಕೆ ಬರ್ತಾರೆ? ಅಂದ್ರೆ ವೀಕ್ನೆಸ್ ಅಂದ್ರೆ ಅಂದ್ರೆ ಕೊನೆಯದಾಗಿ ಇವರ ವೀಕ್ನೆಸ್ ಉಂಟು, ಅವರ ಆದ ಕಾರಣ ಇಟ್ಕೊಂಡ್ರು ಇದನ್ನು.
ಶಫಿಯಾ ಊರು ಗೊತ್ತಿರ್ಲಿಕ್ಕೆ ಶಫಿಯಾ ಇದ್ದಾರೆ. ಶಫಿಯನಿಗೆ ಊರು ಶಫಿ ಅಂದೆ ಅಲ್ವಾ, ಕೇರಳದಿಂದ ಅಂತ ಹೇಳಿ ಕರ್ಕೊಂಡು ಬರುದು.
ಅಲ್ಲ, ಸೆಫಿಯಾ ಯಾರು ಆದ್ರೂ ಇವರು ಮನೆಯವರು ಬೇಕಲ್ಲ ಮೇಡಮ್, ಇವರ ಸಂಬಂಧಿಕ ಅಲ್ಲಲ್ಲ ಸೆಫಿಯಾ.
ಸಂಬಂಧಿಕರು ಮದುವೆ ಆಗ್ಲಿಕ್ಕೋಸ್ಕರ ಬೇಕು, ಅದು ಇವರು ಹೋಗ್ಲಿಲ್ಲ.
ಹೌದು ಅಲ್ಲ, ಮತ್ತೆ ಹೆಣ್ಣು ನೋಡ್ಲಿಕ್ಕೆ
ಮೇಡಮ್ ಮೇಡಮ್ ಈಗ
ಹಾ
ಬೇಕಲ್ಲ ತಾನೇ?
ಎಫ್ I R ಆಗಿದೆ, ಎಫ್ I R ಆಗಿದೆ.
ಹಾ ಶುಕ್ರವಾರ ಆಗಿದೆ ಎಫ್ I R.
ಅದರಲ್ಲಿ ಸೆಕ್ಷನ್ಸ್ ಎಲ್ಲ ನಾನ್ ಬೇಲೇಬಲ್ ಅಥವಾ
ಮೂರು sections non bailable.
ಏನು ಮತ್ತೆ ಹೆಂಗ್
F I R copy ಉಂಟಾ? ಮೂರು ಸೆಕ್ಷನ್ ನಾನ್ ಬೇಲೇಬಲ್ ಹಾಕಿದ್ದಾರೆ. ಎಕ್ಸ್ಟೋರ್ಷನ್ ಹಾಕಿದ್ದೀವಿ, ಚೀಟಿಂಗ್ ಹಾಕಿದ್ದೀವಿ. ಅದರಲ್ಲಿ ಅರೆಸ್ಟ್ ಅಂದ್ರೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕು, ಇನ್ನೂ ಅರೆಸ್ಟ್ ಆಗ್ಲಿಲ್ಲ. ಅದು ನಮಗೆ ವಿಪರ್ಯಾಸದ ಸಂಗತಿ ಅಂತ ಇರುದು.
ಈಗ ಬಂಟ್ವಾಳ ಶಿಫ್ಟ್ ಆಗ್ಬೇಕಾ ಈಗ ಕೇಸಿಗೆ?
ಏನ
ಎಫ್ I R ಕೇಸಿಗೆ ಬಂಟ್ವಾಳ ಶಿಫ್ಟ್ ಮಾಡ್ಬೇಕಾ?
ಇಲ್ಲ ಇಲ್ಲ, ವಿಟ್ಲದಲ್ಲೇ ಉಂಟು ಇವಾಗ F I R. But N C ನಿನ್ನೆ ಈ ಕರೆ ಬಂತಲ್ಲ ಬೆದರಿಕೆ ನಾಲ್ಕು ಜನರದ್ದು ಕರೆ ಬಂದದ್ದು ನಾವು ಎನ್ ಸಿ ಮಾಡಿಸಿದ್ದು ಬಂಟ್ವಾಳದಲ್ಲಿ.
ಅದೇ ಇನ್ನೊಂದು ಕೇಸ್ ಅದು.
ಇನ್ನೊಂದು ಹೊಸತು, ಯಾಕಂದ್ರೆ ವಿಟ್ಲದವರೇ ಕೊಡುದು. ವಿಟ್ಲಕ್ಕೆ ಹೋದಾಗ ಬೆದರಿಕೆ ಕರೆ ಬಂತುಂಟು, ಇವರಿಗೆ ಕೇಸ್ ವಾಪಸ್ ತಗೊಳ್ಳಿ ಅಂತ ಕೆಲವು ನಾನು ಹೇಳಿದ್ನಲ್ಲ ಮುಖಂಡರು ಕಾಲ್ ಮಾಡ್ತಾರೆ. ಅದಕ್ಕೆ ನಮ್ಮ ವಿಟ್ಲದ ಠಾಣೆ ಪೊಲೀಸರು ಏನು ಹೇಳ್ತಾರೆ, ನಿಮ್ಗೆ ಕಾಲ್ ಬರುವಾಗ ನೀವು ಯಾವ ಜೂರಿಸ್ಟಿಕ್ಷನ್ ಅಲ್ಲಿ ಇರ್ತೀರಾ ಅಲ್ಲಿಗೆ ಕೇಸ್ ಕೊಡಿ ಅಂತ. ಇವರು ಇರುವುದು ಬಿ ಸಿ ರೋಡಲ್ಲಿ, ಅದಕ್ಕೋಸ್ಕರ ಅಲ್ಲಿಯೇ ಒಂದು ನಾನು ಎನ್ ಸಿ ಮಾಡಿಸ್ತೇನೆ. ನಿನ್ನೆ ನಿನ್ನೆ ಅಂದ್ರೆ ಒಂದು ಹನ್ನೊಂದು ಗಂಟೆಗೆ ಏನಾಗಿದೆ.
ಅದೇ ಅದೇ ಮುಂದೆ ಮುಂದೆ ಮುಂದೊಂದು ಕೇಸ್.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಫಸ್ಟ್ ಹನಿ ಟ್ರ್ಯಾಪ್ ಕೇಸ್ ಆಗಿದೆ ಮುಸ್ಲಿಂ ಕಮ್ಯುನಿಟಿಯಲ್ಲಿ.
ಎಸ್ ಎಸ್ ಶೋರ್, ನಾನು ಒಪ್ಕೊಳ್ತೀನಿ.
ಅಲ್ಲ, ಮೊನ್ನೆ ಇವರು ಇವರು ಸ್ಟೇ ಆಗಿದೆ ಎರಡು ದಿವಸ.
ಹನಿ ಟ್ರ್ಯಾಪ್ ಇದರಲ್ಲಿರುವಂತ ಏಳು ಜನರು ಮುಸ್ಲಿಮ್ಸ್ ರೀ.
ಹೌದು,
ಇದರಲ್ಲಿರುವಂತ ಏಳು ಅಕ್ಯೂಸ್ಡ್ ಮತ್ತೆ ರಾಕೆಟ್, ಇದೊಂದು ದೊಡ್ಡ ಚೈನ್ ಗ್ಯಾಂಗ್.
ಅಂದ್ರೆ ಇದು ದೊಡ್ಡ ರ್ಯಾಕೆಟ್ ಆಗ್ತಿದೆಯಲ್ಲ ಈಗ.
ಹಾ, ಎಸ್ ಎಸ್
ಖಂಡಿತ
ಗೊತ್ತು. ನಾನು ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತು, ಈ ಮಾಣಿ ಸೆಫಿಯಾ ಲೋಕಲ್ನಲ್ಲಿ ಎಲ್ರಿಗೂ ಪರಿಚಯ ಉಂಟು. ಹದಿನೈದಕ್ಕಲ್ಲ ಜಾಸ್ತಿ ಕೇಸ್ ಇದೆ ಇವರೇ. ಹನಿ ಟ್ರ್ಯಾಪ್ ಕೇಸ್. ಈ ಹನಿ ಟ್ರ್ಯಾಪ್ ಇದು ಕಿಂಗ್ ಪಿನ್ ಬಶೀರ್ ಮತ್ತು ಸೆಫಿಯಾ. ನಾನು ಮೊದಲಿಂದ ಅವರ ಹೆಸರಿಗೂ ಒಂದು ಒಂಬತ್ತು ಲಕ್ಷ ರೂಪಾಯಿ ಹೋಗಿದೆ, ಶೆಫಿಯಾನ ಹೆಸರಿಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಹೋಗಿದೆ.
ಅವರ ಹೆಸರಲ್ಲಿ ಸಹ ಉಂಟು, ಬಶೀರ್ ಅವರ ಹೆಸರಲ್ಲಿ ಸಹ ಉಂಟು ಕೇಸ್.
ಇವಳಾಗಿದೆ ಈ ಎಲ್ಲಾ ಮಕ್ ಹುಡುಗಿಯರನ್ನು ಇಟ್ಕೊಂಡು ಇವರನ್ನು ಬ್ಲ್ಯಾಕ್ ಮೇಲ್ ಮಾಡುದು. ಓಕೆ ಓಕೆ ಅಲ್ಲ,
ಎಷ್ಟು ಜನರ ಮೇಲೆ ಎಫ್ I R ಆಗಿದೆ ಮೇಡಮ್?
ಏಳು ಒಂಬತ್ತು ಜನರ ಮೇಲೆ ಟೋಟಲಿ ಆಗಿದೆ. ಏಳು ಜನರನ್ನು ಹೆಸರು ಕೊಟ್ಟಿದ್ದೀವಿ. ಇಬ್ಬರನ್ನು ಪೊಲೀಸ್ನವರು ಹುಡುಕಿ ತಂದ್ರೆ ಇವರು ಐಡೆಂಟಿಫೈ ಮಾಡ್ಕೊಳ್ತಾರೆ. ಒಟ್ಟು ಒಂಬತ್ತು ಜನರ ವಿರುದ್ಧ ಎಫ್ I R ಆಗಿದೆ. ಏನು ಇಲ್ಲ ಇಲ್ಲ, ಫ್ಯಾನಿ ಫ್ಯಾಮಿಲಿಗೆ ಕನೆಕ್ಟ್ ಇಲ್ಲ. ಹಾ, ಅಲ್ಲ, ಸಂಬಂಧಿಕರು ಈ ಮಾನಿ ಶೆಫಿಯನ ಹಸ್ಬೆಂಡ್ ಸರಫುದ್ದೀನ್ ಒಬ್ಬ ಸಂಬಂಧಿಕ, ಬೇರೆ ಎಲ್ಲ ಇವರು ಚೈನ್ ಟೀಮ್, ಇದೊಂದು ರಾಕೆಟ್ ಟೀಮ್ ಅಂತ ಹೇಳ್ತಾರೆ. ಯಾರು? ಆಯಿಷಾ ಮಿಶ್ರಿಯಾ? ಇಲ್ಲ, ಅದು ನನ್ಗೆ ಗೊತ್ತಿಲ್ಲ, ಸಂಬಂಧಿಕರ ಅಂತ ಗೊತ್ತಿಲ್ಲ.
ಮೇಡಮ್, ಈಗ ಈಗ ರಜಾಕ್ ಅವ್ರು ಏನಾಗ್ಬೇಕು ಅವರಿಗೆ?
ಹಾ, ಏನು ಇಲ್ಲ,
ಈ ರಜಾಕ್
ನಾವು ನಾವು
ರಜಾಕ್ನವರು ನಮ್ದು ಜೂನಿಯರ್.
ನಿಮ್ದು ಜೂನಿಯರ್ ಅಲ್ಲ, ಇವರ ಫ್ಯಾಮಿಲಿ ಅವರು ಇಬ್ಬರಾದ್ರೂ ಕುತ್ಕೊಂಡಿದ್ರೆ ಅದಕ್ಕೆ ಯಾರು?
ಎಸ್, ಇವ ಇವರ ಫ್ಯಾಮಿಲಿ ಅವರನ್ನು ಅಲ್ಲಿಂದ ಅಲ್ಲಿಗೆ ಒಂದು ಆಲ್ರೆಡಿ ಎನ್ ಸಿ ಉಂಟು, ಅಲ್ಲಿದ್ದು
ಅಲ್ಲಿ
ಅಲ್ಲ, ಇಲ್ಲಿ ಪ್ರೆಸ್
ಅಕ್ನಾಲೇಜ್ಮೆಂಟ್ ಉಂಟು.
ಸಹ ಒಂದು ಮೊನ್ನೆ
ಮೀಟ್ ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಇಬ್ಬರಾದ್ರೂ ಕುತ್ಕೊಂಡಿದ್ರೆ ಇವರು ಮುಗ್ಧರು ಅಂತ ಒಪ್ಕೊಳ್ಬೋದಿತ್ತು.
ಮುಗ್ ಮುಗ್ ಹೌದು, ಮುಗ್ಧರಲ್ವಾ?
ಫ್ಯಾಮಿಲಿ ಅವರು ಸಹ ಯಾರು ಇಲ್ಲ, ಒಬ್ಬರನ್ನೇ ಕರ್ಕೊಂಡು ಬಂದದ್ದು
ಮುಗ್ ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವಾ ಇವರು, ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವ ಇವ್ರು ನಲ್ವತ್ತು ಲಕ್ಷ ಕೊಡುದು.
ಈಗ ಫ್ಯಾಮಿಲಿ ಗೊತ್ತಾಗಿ ಸಮಸ್ಯೆ ಆಗಿದಲ್ವಾ? ಅಲ್ಲ, ಇವರ ವಿಷಯ ಫ್ಯಾಮಿಲಿ ಗೊತ್ತಾಗಿ ಸಮಸ್ಯೆ ಆಗಿದೆ.
ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತ ಹೇಳಿನೇ ಇವರು ಲಕ್ಷ ನಲ್ವತ್ತು ಲಕ್ಷ ಕೊಡುದು. ಇವತ್ತು ಇವರು ಹೆದರುದು
ನಲವತ್ತು ನಾಲ್ಕು
ಅಲ್ಲ, ನೆಕ್ಸ್ಟ್ ಸಹ ಅವ್ರ ಫ್ಯಾಮಿಲಿ ಅವರು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ ಇವರನ್ನು.
ಫ್ಯಾಮಿಲಿಗೋಸ್ಕರನ. ಯಾರು ಇಲ್ಲ, ನಿನ್ನೆಲ್ಲರನ್ನು ಕರೆಸಿದ್ದೀವಿ ನಾವು.
ಹೌದು, ಇಲ್ಲಿ ಒಂದು ಇಬ್ಬರಾದ್ರೂ ಬರ್ಬೇಕಲ್ಲ, ಅಣ್ಣನೋ ತಮ್ಮನೋ ತಂಗಿಯೋ ತಾಯಿಯೋ
ಅಲ್ಲ, ಅವ್ರು ಪ್ರೆಸ್ ಮೀಟ್ ಕೇರಳದಿಂದ ಪ್ರೆಸ್ ಮೀಟಿಗೆ ಬರ್ಬೇಕಲ್ಲ, ಇಲ್ಲಿದ್ದೊಂದು ಇಶ್ಯೂ ಅಲ್ಲ, ಅವರಿಗೆಲ್ಲಾನು ವಿಷಯ ಗೊತ್ತು,
ಏನಾಗ್ತದೆ? ಅವ್ರು ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಅವ್ರು ಬಂದಿದ್ದಾರೆ.
ಈಗ ಅಲ್ಲಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಹ ಒಂದು ಎನ್ ಸಿ ಕೇಸ್ ಮಾಡಿದ್ದಾರೆ ನಿನ್ನೆ, ನಿನ್ನೆ ಕೇರಳದಲ್ಲಿ ಸಹ
ಅಲ್ಲಿಗೆ ಬರ್ಲಿಕ್ಕೆ ಗೊತ್ತಿಲ್ಲ. ಅದ್ರಲ್ಲಿ ಏನಾಗಿದೆ, ಎನ್ ಸಿ ಆಗಿದೆ. ಈ ಮಾಣಿ ಶೆಫಿಯಾ, ಇದು ನೀವು ಮಾಡ್ಲಿಕ್ಕೆ ಆಗುದಿಲ್ಲ. ಮಾಣಿ ಶೆಫಿಯಾ ಮತ್ತು ಶರಫುದ್ದೀನ್ ಅವರ ಮನೆಗೆ ಹೋಗಿ ಪುನಃ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅವಾಗಾಗಿದೆ ಕೇರಳದಲ್ಲಿ ಅವರೊಂದು ಎನ್ ಸಿ ಕೊಟ್ಟಿದ್ದು, ಅಲ್ಲಿ ತುಂಬಾ ಪ್ರಾಬ್ಲಮ್ ಉಂಟು, ಅದಕ್ಕೋಸ್ಕರ ಅವರು ಬರ್ಲಿಲ್ಲ.
ഇവർ
ಅವರು ಅವರು ಬರುದಿಲ್ಲ ಅಂತ ಏನಿಲ್ಲ, ಅವರ ಮನೆಯಲ್ಲೂ ಪ್ರಾಬ್ಲಮ್ ಉಂಟು. ಪ್ರಾಬ್ಲಮ್ ಏನಂದ್ರೆ ಈ ಶಫಿಯಾ ಮತ್ತು ಸರಫ್ ಇಬ್ರು ಅಲ್ಲಿಯೇ ಇದ್ದಾರೆ ಅವರ ಮನೆ ಹತ್ರ, ಅದಕ್ಕೋಸ್ಕರ.
ಆರಿಕೋಡು ಸ್ಟೇ ಆರಿಕೋಡು ಸ್ಟೇಷನ್ ಅಲ್ಲಿ ಆದದ್ದು ಕೇಸ್.
ಹಾ, ಅರಿಕೋಡು ಸ್ಟೇಷನ್, ಅವರ ಸ್ಟೇಷನ್ ಅಲ್ಲಿ ಆಲ್ರೆಡಿ ಒಂದು ಎನ್ ಸಿ ಆಗಿದೆ.
ಅವ್ರದ್ದು ಮಗಳೇ ಕೇಸ್ ಮಾಡಿದ್ದು,
ಹೌದು, ಬಶೀರ್ ಬಶೀರ್ ಈ ಇವರಿಗೆ ಪ್ರೊಟೆಕ್ಷನ್, ಈ ಗ್ಯಾಂಗ್ ಟೀಮ್ ಉಂಟಲ್ಲ, ಈ ರಾಕೆಟ್, ಇವ್ರಿಗೆ ಪ್ರೊಟೆಕ್ಷನ್. ಹಾ, ಈ ಕಮ್ಯುನಿಟಿ ಲೀಡರ್ಸ್ ಬಂದದ್ದು ನಮ್ಮ ಹತ್ರ ಕೇಸ್ ವಾಪಸ್ ತಗೊಳ್ಳಿ ಅಂತ ಹೇಳಿ. ಓಕೆ, ಅಲ್ಲ ಅಲ್ಲ ಅಲ್ಲ, ಬಶೀರ್ ಅಲ್ಲ, ಬಶೀರನ್ನು ರಕ್ಷಣೆ ಮಾಡ್ಲಿಕ್ಕೆ, ಈ ಆಯಿಷಾ ಮಿಶ್ರನ್ ರಕ್ಷಣೆ ಮಾಡ್ಲಿಕ್ಕೆ, ಕೆಡುಕನ್ನು ರಕ್ಷಣೆ ಮಾಡ್ಲಿಕ್ಕೆ ಒಂದು ಟೀಮ್ ಉಂಟಲ್ವಾ, ಅವರು ಬರೋದು ಅಂತ ಹೇಳ್ತಾ ಇರೋದು ನಾವು.
ಅವರ ಚೈನ್ ಲಿಂಕ್ ಅಲ್ಲಿ ಇರುವಂತವ್ರು.
ಅದೇ ಹೆಸರೆಲ್ಲ ನಾವು ಪೊಲೀಸ್ನವರ ಹತ್ರ ಕೊಟ್ಟಿದ್ದೀವಿ ಆಲ್ರೆಡಿ. ಓಕೆ, ನಿಮ್ಗೆ ಬೇರೆ ಏನಾದರೂ ಡೌಟ್ ಉಂಟಾ?
ಫಸ್ಟ್ തന്നെ ಫಸ್ಟ್ Madam.
ಏನು ಡೌಟ್ ಇಲ್ಲ ಅಲ್ಲ? Okay, thank you.